ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel Gowdthi lifestyle Kannada vlog. ಈ ವ್ಲಾಗ್ ಬಂದು ನಮ್ಮ ಹಳ್ಳೀಲಿ ನನ್ನ ದಿನಚರಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ಮುಂದೆ ಕಸ ಗುಡಿಸಿ ನೀರು ಹಾಕ್ಬಿಟ್ಟು ಆನಂತರ ನಾನು ಅಡುಗೆ ಮನೆಗೆ ಬರ್ತೀನಿ. ಅಡುಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ರಾತ್ರಿಯೇ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟಿರ್ತೀನಿ, ಬೆಳಗ್ಗೆ ಎದ್ದು ಜೋಡಿಸ್ಕೊಳ್ತೀನಿ. ಅಷ್ಟೊತ್ತಿಗೆ ನೀರು ಕೂಡ ಡ್ರೈ ಆಗಿರುತ್ತೆ. ಹಾಗಾಗಿ ನಾನು ಯಾವುದೇ ಪಾತ್ರೆನ ಪೆಂಡಿಂಗ್ ಇಟ್ಕೊಳ್ಳೋದಿಲ್ಲ. ಇಲ್ಲೇ ಆಯಿತು, ಊರಲ್ಲೇ ಆಯಿತು, ಪಾತ್ರೆಗಳನ್ನೆಲ್ಲ ಆವಾಗವಾಗಲೇ ವಾಶ್ ಮಾಡ್ಕೊಂಬಿಡ್ತೀನಿ. ಪಾತ್ರೆ ಎಲ್ಲ ಜೋಡಿಸ್ಕೊಂಡಾದಮೇಲೆ ನಾನು ಫಸ್ಟು ಕಸನ ಗುಡಿಸ್ಕೊಳ್ತಾ ಇದ್ದೀನಿ. ನಾನು ನೈಟು ಕೂಡ ಪಾತ್ರೆ ಎಲ್ಲ ತೊಳೆದಿಟ್ಮೇಲೆ ಅಡುಗೆ ಮನೆದು ಒಂದ್ಸಲ ಕಸನ ಗುಡಿಸ್ಬಿಡ್ತೀನಿ. ಆದ್ರೂ ಬೆಳಗ್ಗೆ ಎದ್ದ ತಕ್ಷಣ ಇದೊಂದು ಕೆಲಸನ ಮಾಡ್ಕೊಂಬಿಡ್ತೀನಿ, ಕಸ ಎಲ್ಲ ಗುಡಿಸ್ಕೊಳ್ತೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಪರ್ಕೆಲಿ ನಾನು ಕಸ ಗುಡಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ನಮ್ಮತ್ತೆ ಯಾವಾಗಲೂ ಇದೇ ಥರ ಪೊರ್ಕೆನೇ ಅಡುಗೆ ಮನೆಗೆ ಇಟ್ಕೊಳ್ಳೋದು, ಯಾಕೆಂದರೆ ಸಂದೀಪ್ ಒಂದಿಲ್ಲಿರೋ ಕಸ ಎಲ್ಲ ಗುಡಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಹಾಲಲ್ಲೆಲ್ಲ ಕಸ ಗುಡಿಸ್ತೀವಲ್ಲ, ಆ ಪೊರ್ಕೆ ಗುಡಿಸಿ ಗುಡಿಸಿ ಸಣ್ಣದಾದಮೇಲೆ ಅದನ್ನ ಅಡುಗೆ ಮನೆಗೆ ತೊಗೊಂಬಂದು ಇಟ್ಕೊಳ್ತಾರೆ. ಸ್ವಲ್ಪ ಉದ್ದಾಗಿರೋ ಪೊರ್ಕೆ ತೊಗೊಂಡ್ರೆ ಸ್ಟ್ರೈಟಾಗಿ ನಿಂತ್ಕೊಂಡು ಗುಡಿಸ್ಕೊಂಡು ಹೋಗ್ಬಿಡ್ತೀವಿ. ಈ ರೀತಿ ಎಲ್ಲ ಬಗ್ಗಿ ಗುಡಿಸಲ್ಲ ಅಂತಂದ್ಬಿಟ್ಟು ಈ ರೀತಿ ಚಿಕ್ಕ ಪೊರ್ಕೆನ ಇಟ್ಕೊಂಡಿದ್ದಾರೆ. ಹಾಗೆ ತಿಂಡಿಗೆ ನಾನು ಅಕ್ಕಿ ಉಪ್ಪಿಟ್ಟು ಮಾಡೋಣ ಅಂತಂದ್ಬಿಟ್ಟು ಒಂದು ಎರಡು ಈರುಳ್ಳಿ ಹಾಗೆ ಮೂರು ಟೊಮೆಟೊ ತೊಗೊಂಡಿದ್ದೀನಿ. ಈರುಳ್ಳಿನ ಈ ರೀತಿ ಮಧ್ಯಭಾಗ ಕಟ್ ಮಾಡಿ ನೀರಲ್ಲಿ ನೆನೆಸಿಟ್ರೆ ಸ್ವಲ್ಪ ಹೊತ್ತು ಸಿಪ್ಪೆ ಕೂಡ ಆರಾಮಾಗಿ ಬಿಡಿಸ್ಬೋದು. ಹಾಗೆ ಈರುಳ್ಳಿ ಹೆಚ್ಚಬೇಕಾದ್ರೆ ಕಣ್ಣು ಕೂಡ ಉರಿಯಲ್ಲ. ಹಾಗೆ ನಾವು ಡೈಲಿ ಯೂಸ್ ಮಾಡ್ತೀವಲ್ಲ ಅಡುಗೆಗೆ ನೀರು, ಅದು ಕೊಳಗ ಕೂಡ ತೊಳಿಬೇಕಾಗಿತ್ತು. ಅದನ್ನು ಕೂಡ ತೊಳೆದ್ಬಿಟ್ಟು ನೀರು ತುಂಬಿಸೋಣ ಅಂತ ಅಂದ್ಬಿಟ್ಟು ತೊಗೊಂಡೋಗ್ತಾ ಇದ್ದೀನಿ. ಹಾಗೆ ಮುಸ್ರೆ ಕೂಡ ಇತ್ತು, ಅದನ್ನು ಕೂಡ ಹಾಕ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ತೊಗೊಂಡೋಗ್ತಾ ಇದ್ದೀನಿ. ಹಳ್ಳೀಲಿ ಹಸು ಮತ್ತು ಎಮ್ಮೆ ಇರುತ್ತಲ್ಲ, ಅವಕ್ಕೆ ಮುಸ್ರೆ ಹಾಕ್ಬಿಟ್ಟು ಬರ್ತೀವಿ. ಇಲ್ಲಿ ಹಸಿ ಕಸ ಒಣ ಕಸ ಅಂತ ಏನು ಡಿವೈಡ್ ಮಾಡಲ್ಲ. ಹೆಚ್ಚಿರೋ ತರಕಾರಿ, ಉಳಿದಿರೋ ಅನ್ನ ಏನಾದರೂ ಇದ್ದರೆ ಅದನ್ನ ಮುಸ್ರೆಗೆ ಹಾಕ್ಬಿಟ್ಟು ಎಮ್ಮೆಗಳಿಗೆ ಅಥವಾ ಹಸುಗೆ ಕೊಡ್ತೀವಿ. ಒಣ ಕಸ ಅಂದರೆ ಅದನ್ನ ಚೀಲಕ್ಕೆ ತೊಗೊಂಡೋಗ್ಬಿಟ್ಟು ಅಲ್ಲೇ ಹೊಲ್ದ ಹತ್ರ ಎಲ್ಲಾದರೂ ಸುಟ್ಟಾಕ್ತಾರೆ. ಇಲ್ಲಿ ಕಸದ ಗಾಡಿ ಎಲ್ಲ ಏನೂ ಬರೋದಿಲ್ಲ, ಇವರೇ ಕಸನೆಲ್ಲ ಡಿವೈಡ್ ಮಾಡಿಕೊಂಡು ನೀಟಾಗಿ ಇಟ್ಕೊಳ್ತಾರೆ ಹಳ್ಳೀಲಿ. ಹಾಗೆ ನಾವು ಇಲ್ಲಿ ಕಸ ಗುಡಿಸೋದು ಬಂದ್ಬಿಟ್ಟು ಈಚಲು ಪೊರ್ಕೆಲಿ, ಒಂದೊಂದು ಕಡೆ ಒಂದೊಂದು ಥರ ಪೊರ್ಕೆಲಿ ಕಸನ ಗುಡಿಸ್ತಾರೆ. ಇಲ್ಲಿ ಉಡುಪಿಲಿ ಬಂದ್ಬಿಟ್ಟು ಕಡ್ಡಿ ಪೊರ್ಕೆಲೇ ಕಸ ಗುಡಿಸ್ತಾರೆ. ನಾವು ಕಡ್ಡಿ ಪೊರ್ಕೆನ ಆಚೆಗಡೆ ಅಂದರೆ ಮನೆಯಿಂದ ಆಚೆಗಡೆ ಗುಡ್ಸೋಕ್ಕೆ ಯೂಸ್ ಮಾಡ್ಕೊಳ್ತೀವಿ. ಹಾಗೆ ಸಿಟೀಲಿರೋ ಥರ ಒಳಗಡೆ ಸಿಂಕೆಲ್ಲ ಇಲ್ಲ ನಮ್ಮ ಮನೇಲಿ. ನಮ್ಮದು ಹಳ್ಳಿ ಮನೆ ಆಗಿರೋದ್ರಿಂದ ಒಳಗಡೆ ಎಲ್ಲ ಯಾವ ಫೆಸಿಲಿಟಿನೂ ಇಲ್ಲ. ಆಚೆಗಡೆನೇ ನಾವು ಪಾತ್ರೆ ತೊಳೆಯೋದೇ ಆಯಿತು, ಬಟ್ಟೆ ಒಗೆಯೋದೇ ಆಯಿತು, ಆಚೆಗಡೆನೇ ಮಾಡೋದು. ನನಗೆ ಈ ರೀತಿ ಆಚೆಗಡೆ ಪಾತ್ರೆ ತೊಳೆಯೋದು ಬಟ್ಟೆ ಒಗೆಯೋದೆಲ್ಲ ಒಂಥರ ಖುಷಿ ಅಂತ ಅನಿಸುತ್ತೆ. ಯಾಕೆಂದರೆ ನಾವು ಪಾತ್ರೆ ತೊಳಿಬೇಕಾದ್ರೆ ಬಟ್ಟೆ ಒಗಿಬೇಕಾದ್ರೆ ಅಕ್ಕಪಕ್ಕದ ಮನೆಯವರು ಬಂದು ಹೋಗ್ತಾ ತಿಂಡಿ ಆಯಿತಾ, ಏನು ಅಡುಗೆ ಮಾಡಿದ್ರಿ ಅಂತ ಮಾತಾಡ್ತಾ ಇರ್ತಾರೆ. ನಂಗೆ ಅದೊಂಥರ ಖುಷಿಯಾಗುತ್ತೆ. ಯಾಕೆಂದರೆ ಈ ಉಡುಪಿಲಿ ಒಳ್ಳೆ ಜೈಲ್ ಥರ ಒಬ್ಬರೇ ಇದ್ದು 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 ನನಗೆ ಮಾತಾಡೋಕ್ಕೆ ಯಾರಪ್ಪ ಸಿಗ್ತಾರೆ ಅಂತ ಕಾಯ್ತಾ ಇರ್ತೀನಿ. ಅಲ್ಲಿ ನಮ್ಮ ನಮ್ಮ ಮನೆಯಿಂದ ಸ್ವಲ್ಪ ಮುಂದೆನೇ ಟ್ಯಾಂಕ್ ಇರೋದಾಗಾಗಿ ನಮ್ಮನೆ ಹತ್ರ ಇರೋರು ನಮ್ಮನೆ ಕ್ರಾಸ್ ಮಾಡ್ಕೊಂಡೇ ಟ್ಯಾಂಕಿಗೆ ನೀರು ಇಟ್ಕೊಬರೋಕೆ ಹೋಗಬೇಕು. ಹಾಗೆ ಹೋಗ್ತಾ ಬರ್ತಾ ನಾನೇನಾದರೂ ಅಲ್ಲಿ ಕೆಲಸ ಮಾಡ್ತಾಯಿದ್ರೆ ಮಾತಾಡಿಸ್ತಾ ಇರ್ತಾರೆ. ಹಾಗೆ ನಮ್ಮ ಮಾವವರ ತಮ್ಮಂದರು ಅಲ್ಲೇ ಇರೋದು, ಅವ್ರ ಮನೆಯವರು ಬಂದು ಅವಾಗವಾಗ ಮಾತಾಡಿಸ್ತಾ ಇರ್ತಾರೆ. ಮಾತಾಡಿಕೊಂಡು ಕೆಲಸ ಕೂಡ ಮಾಡ್ಕೊಳ್ತಾ ಇದ್ದೆ. ನಮ್ಮನೆ ಮುಂದೆನೇ ನಲ್ಲಿ ಫೆಸಿಲಿಟಿ ಮಾಡಿದ್ದಾರೆ ಇವಾಗ, ಅಂದರೆ ಮನೆ ಮುಂದೆನೇ ನೀರು ಬರೋ ಥರ. ಇನ್ನೂ ನೀರು ಬಿಟ್ಟಿಲ್ಲ, ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ಸ್ವಲ್ಪ ನಮ್ಮ ಮನೆಯಿಂದ ಒಂದು ಹತ್ತು ಹದಿನೈದು ಹೆಜ್ಜೆ ಆಗುತ್ತೆ ಅಷ್ಟೇ ನಮಗೆ ನೀರು ಇಟ್ಕೊಬರೋಕ್ಕೆ. ಆದರೂ ಎಷ್ಟು ಬೇಕಾಗುತ್ತೆ ನೀರು ಅಂದರೆ ದಿನ ಎಲ್ಲ ಕೆಲಸಕ್ಕೆ ತಗೊಬರ್ತಾನೆ ಇರಬೇಕು. ನಮ್ಮ ಮನೇಲಿ ದೊಡ್ಡ ಬಿಂದಿಗೆ ಕೂಡ ಇಟ್ಕೊಳ್ಳೋಂಗಿಲ್ಲ, ಆ ಚಿಕ್ಕ ಬಿಂದಿಗೆಲೇ ನೀರು ತರಬೇಕು. ದೊಡ್ಡ ಬಿಂದಿಗೆ ಎತ್ತಿ ಮಟ್ ಮತ್ತು ಹೊಟ್ಟೆ ಗಿಟ್ಟೆ ನೋವು ಬರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ದೊಡ್ಡ ಬಿಂದಿಗೆನೂ ಇಟ್ಕೊಂಡಿಲ್ಲ. ಇದ್ದಿದ್ದ ಬಿಂದಿಗೆ ಕೂಡ ತೋಟಕ್ಕೆ ಕೊಟ್ಟು ಕಳಿಸ್ತೀವಿ, ಇವ್ರು ತೊಗೊಬಂದ್ಬಿಡ್ತಾಳೆ ಅಂತ ಅಂದ್ಬಿಟ್ಟು. ಇದೇ ಬಿಂದಿಗೆಲೆ ಇಷ್ಟು ಅಂತ ನೀರು ತೊಗೊಬರೋದು, ತೊಗೊಬಂದು ತೊಗೊಬಂದು ನೀರು ಸಾಕಾಗತ್ತೆ. ನಮ್ಮ ಅತ್ತೆನೂ ಅದೇ ಹೇಳ್ತಾ ಇರ್ತಾರೆ, ನಂಗೆ ನೀರು ಹೊತ್ತು ಹೊತ್ತು ಸಾಕಾಗುತ್ತೆ ಅಂತ ಅಂದ್ಬಿಟ್ಟು. ಏನೂ ಮಾಡೋಕ್ಕಾಗಲ್ಲ, ಹಳ್ಳಿ ಜೀವನನೇ ಇಷ್ಟ ಅಲ್ವಾ. ಮುಸುರೆ ಕೂಡ ಹಾಕಿ ಬಂದಿದ್ದಾಯಿತು. ನನ್ನ ಮಗಳನ್ನ ಕರ್ಕೊಂಡೋಗಿದ್ದೆ, ಯಾಕೆಂದರೆ ಅಲ್ಲಿ ಎಮ್ಮೆಗಳೆಲ್ಲ ಇದೆಯಲ್ಲ, ಕುರಿ ಎಲ್ಲ ಇದೆ. ಅವಳನ್ನು ಅವಳು ಅದನ್ನ ನೋಡಿಬಿಟ್ಟು ತುಂಬಾ ಖುಷಿ ಪಡ್ತಾಳೆ. ಹಾಗಾಗಿ ಹಾಗೆ ನೀರು ಕೂಡ ತುಂಬ್ಕೊಂಬಂದಿದ್ದಾಯಿತು. ಅದನ್ನು ಕೂಡ ಇವಾಗ ತೊ ಕೊಳಗ ಎಲ್ಲ ತೊಳೆದು ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು, ಶೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡು ನೀರು ಕೂಡ ತುಂಬಿಸಿಟ್ಟಾಯಿತು. ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಅಕ್ಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟ್ ಕ್ಲಿಪ್ಪಿಂಗು ಸ್ವಲ್ಪ ಮಿಸ್ ಆಯಿತು. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೆ. ಅದಕ್ಕೆ ಸಾಸಿವೆ, ಸಾಸಿವೆ ಸಿಡ್ದಾದ್ಮೇಲೆ ಒಂದು ಎರಡು ಇಂಚಾಗೋಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ನಾಲ್ಕು ಕಾಳುಮೆಣಸು ಇಷ್ಟು ಹಾಕೊಂಡ್ಮೇಲೆ ಎರಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡೆ. ನಂತರ ಮೂರು ಟೊಮೆಟೊ ಕಟ್ ಮಾಡಿ ಹಾಕ್ಕೊಂಡು, ಟೊಮೆಟೊ ಬೇಯಬೇಕಾದ್ರೇ ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾದಮೇಲೆ ತೊಳೆದಿರೋ ಅಕ್ಕಿ ಹಾಕ್ಕೊಂಡೆ. ನಾನಿಲ್ಲಿ ಒಂದೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ಅದಕ್ಕೆ ಮೂರು ಗ್ಲಾಸ್ ನೀರು ಹಾಕ್ಕೊಂಡು ಲಾಸ್ಟಲ್ಲಿ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಉಪ್ಪು ಖಾರ ಎಲ್ಲ ನೋಡಿದೆ, ಕರೆಕ್ಟಾಗಿತ್ತು. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ವಿಷಿಲ್ನ ಕೂಗಿಸ್ತೀನಿ. ತಿಂಡಿ ಕೂಡ ಆಯಿತು. ಅದನ್ನ ಸ್ವಲ್ಪ ಏರ್ ಹೋಗ್ಬೇಕಲ್ಲ, ಹಾಗಾಗಿ ಅಷ್ಟೊತ್ತಿಗೆ ನಾನು ಮನೆ ಕೂಡ ಒರೆಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ಒರೆಸ್ಕೊಳ್ತಾ. ಶೆಲ್ಫ್ ಮೇಲೆ ಹಾಗೆ ಹಸೆ ಕಲ್ಲು, ಖಾರ ರುಬ್ಬ ಕಲ್ಲು ಇಷ್ಟ್ರ ಮೇಲೆ ಬಟ್ಟೆಲ್ಲ ಒರೆಸ್ಕೊಂಡು ಆನಂತರ ನಾನು ಮಾಪಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ಖಾರ ರುಬ್ಬ ಕಲ್ಲಲ್ಲಿ ನಾವು ಖಾರನ ರುಬ್ಬಲ್ಲ, ಆದರೂ ಹಳ್ಳಿ ಕಡೆ ಶಾಸ್ತ್ರಕ್ಕೆ ಇವೆಲ್ಲ ಇರಲೇಬೇಕಲ್ವ, ಹಾಗಾಗಿ ನಮ್ಮ ಮನೇಲಿ ಇಟ್ಕೊಂಡಿದ್ದಾರೆ. ನೀವಿವಾಗ ನೋಡ್ತಾ ಇರ್ಬೋದು, ಇದು ಕಡಪ ಕಲ್ಲು ಅಂತ ಹೇಳ್ತಾರೆ. ಹಳ್ಳಿ ಕಡೆ ಎಲ್ಲ ಆವಾಗೆಲ್ಲ ಇದೇ ತುಂಬಾ ಫೇಮಸ್ ಕಲ್ಲು. ನೆಲ ಎಲ್ಲ ನೀಟಾಗಿ ಒರೆಸಾದ್ಮೇಲೆ ಯಾವ ಟೈಲ್ಸು ಬೇಡ ಇದ್ರ ಮುಂದೆ, ಅಷ್ಟು ಚೆನ್ನಾಗಿ ಪಳ ಪಳ ಅಂತ ಇರುತ್ತೆ.
ಆಮೇಲೆ ತುಂಬ ತಂಪು ಅಂತ ಹೇಳ್ತಾರೆ ಈ ಕಲ್ಲನ್ನ. ಬೇಸಿಗೆ ಟೈಮಲ್ಲಿ ನೆಲ ಎಲ್ಲ ಒರೆಸಾದ್ಮೇಲೆ ಮಧ್ಯಾಹ್ನ ಹೊತ್ತು ಊಟ ಮಾಡಿ ಈ ಕಲ್ಲು ಮೇಲೆ ಏನೂ ಹಾಸ್ಕೋಬಾರ್ದು, ಹಾಗೆ ಮಲ್ಕೋಬೇಕು. ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಯಾವ ಎ ಸಿ ರೂಮ್ ಕೂಡ ಬೇಡ, ಅಷ್ಟು ತಣ್ಣಗಿರುತ್ತೆ. ನಂದೆಲ್ಲ ಕೆಲಸ ಮುಗಿಯೋ ಅಷ್ಟೊತ್ತಿಗೆ ಮಾವ ಕೂಡ ಬಂದರು ತೋಟದಿಂದ. ಅವ್ರಿಗೂ ಕೂಡ ತಿಂಡಿ ಹಾಕ್ಕೊಟ್ಟೆ, ಹಾಗೆ ಮಕ್ಳಿಗೂ ಕೂಡ ಹಾಕ್ಕೊಟ್ಟೆ. ನಮ್ಮ ಅತ್ತೆ ಊರಿಗೆ ಹೋಗಿದ್ದರು ಅವ್ರ ತವ್ರ ಮನೆಗೆ, ಮಧ್ಯಾಹ್ನದಷ್ಟೊತ್ತಿಗೆ ಬರ್ತಾರೆ. ಅವ್ರು ಬರೋ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಮಾವ ಬರ್ತಾ ತೋಟದಿಂದ ಹೂವು ಕೂಡ ತೊಗೊಂಬಂದಿದ್ರು, ಅದನ್ನು ಕೂಡ ದೇವರಿಗೆ ಇಟ್ಬಿಟ್ಟು ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ಹಚ್ತಾ ಇದ್ದೀನಿ. ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿಬಿಟ್ಟು ಆನಂತರ ನಾನು ತಿಂಡಿ ತಿಂತೀನಿ. ನನಗೆ ಈ ರೀತಿ ಬೆಳಗ್ಗೆ ಬೇಗ ಎಲ್ಲ ಕೆಲಸನ ಮುಗಿಸ್ಬಿಟ್ಟು ದೀಪ ಹಚ್ಚಾದ್ಮೇಲೆ ನಾನು ತಿಂಡಿ ತಿನ್ನೋದ್ರಿಂದ ನನಗೇನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ, ಖುಷಿ ಅನಿಸುತ್ತೆ. ಹಾಗಂತ ಎಲ್ಲ ದಿನವೂ ನಾನು ಇದೇ ರೀತಿ ಮಾಡ್ತೀನಿ ಅಂತಲ್ಲ, ಕೆಲವೊಂದು ಸಲ ಬೇಗ ಕೆಲಸ ಆಗುತ್ತೆ, ಕೆಲವೊಂದು ಸಲ ಲೇಟ್ ಆಗುತ್ತೆ. ಆನಂತರ ತಿಂಡಿ ಮಾಡಿದ ಪಾತ್ರೆ ಹಾಗೆ ತಿಂದಿದ್ದ ಪಾತ್ರೆಗಳನ್ನೆಲ್ಲ ತೊಗೊಂಡೋಗಿ ತೊಳೆಯೋಕ್ಕೆ ಅಂತ ಆಚೆಗಡೆ ಇಟ್ಟೆ. ನಾನು ಆವಾಗಲೇ ಹೇಳ್ದಂಗೆ ನಮ್ಮ ಮನೇಲಿ ಶೆಲ್ಫ್ ಫೆಸಿಲಿಟಿ ಎಲ್ಲ ಏನಿಲ್ಲ, ಒಳಗಡೆ ಸಿಂಕ್ ಫೆಸಿಲಿಟಿ ಎಲ್ಲ ಏನಿಲ್ಲ. ಆಚೆಗಡೆ ಪಾತ್ರೆ ತೊಳಿಬೇಕು, ಅಲ್ಲೇ ಬಟ್ಟೆ ಒಗಿಬೇಕು. ಹಾಗಾಗಿ ಅಲ್ಲೇ ಪಾತ್ರೆನ ತೊಳಿತಾ ಇದ್ದೀನಿ. ಬಟ್ಟೆ ಕೂಡ ವಾಶ್ ಮಾಡೋದಿತ್ತು. ಬೇಗ ಬೇಗ ಎಲ್ಲ ಕೆಲಸ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡಬೇಕು, ಮಾಡಿರಲಿಲ್ಲ. ಅತ್ತೆ ಬರ್ತಾರೋ ಇಲ್ವೋ ಅಂತ ನನಗೆ ಗೊತ್ತಿರಲಿಲ್ಲ. ರಾತ್ರಿ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡ್ಕೊಳ್ಳೋಣ ಅಂತ ಒಂದೊಂದ್ಸಲ ಅಂದ್ಕೊಂಡೆ. ಒಂದೊಂದ್ಸಲ ಬಂದುಬಿಟ್ರೆ ಏನು ಮಾಡೋದು ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದರಲ್ಲಿ ನನ್ನ ಮಗಳು ಕಿತಾಪತಿ ಬೇರೆ, ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು, ಅದನ್ನ ಎಳೆಯೋದು ಆ ಥರ ಮಾಡ್ತಾಯಿದ್ಲು. ಹಾಗೆ ನಮ್ಮೂರಲ್ಲಿ ಒಂದು ಬಸವ ಇದೆ, ಆ ಬಸವ ಮನೆ ಮುಂದೆನೇ ತಿರುಗ್ತಾ ಇರುತ್ತೆ. ಅದಕ್ಕೆ ನೀರು ಎರಚಿದ್ರೆ ಮಾತ್ರ ಹೋಗುತ್ತಿಲ್ಲ ಅಂದರೆ ಅಟ್ಟಿಸ್ಕೊಬರುತ್ತೆ ಗುದ್ದಕ್ಕೆ ಅಂತ ಹೇಳ್ತಾರೆ. ಹಂಗಾಗಿ ಭಯ. ಆದರೆ ನನ್ನ ಮಗಳು ಮಾತ್ರ ಯಾವುದಕ್ಕೂ ಹೆದರ್ಕೊಳ್ಳಲ್ಲ, ಅದ್ರ ಮುಂದೆನೇ ಸುಮ್ಮನೆ ಓಡಾಡ್ತಾ ಇರ್ತಾಳೆ. ನನಗಂತೂ ಪಾತ್ರೆ ತೊಳಿಬೇಕಾದ್ರೆ ಹಾಗೆ ಬಟ್ಟೆ ಒಗಿಬೇಕಾದ್ರೆ ಎಷ್ಟು ಸಲ ಎಬ್ಸಿದ್ಲು ಅಂತಂದರೆ ಒಂದು ಇಪ್ಪತ್ತು ಸಲ ಎದ್ದಿದ್ದೀನಿ ಅಂತ ಅಂದ್ಕೊಳ್ತೀನಿ ಬಟ್ಟೆ ಒಗಿಬೇಕಾದ್ರೆ. ನಮ್ಮ ಅತ್ತೆ ಇದ್ದರೆ ನನ್ನ ಬಟ್ಟೆ ಒಗೆಯೋಕ್ಕೆ ಬಿಡೋದಿಲ್ಲ, ಅವರೇ ಒಗಿತಾರೆ. ಆದರೆ ನೀರು ತೊಗೊಬಂದು ಹಾಕಬೇಕು, ಜಾಲಿಸ್ಬೇಕು, ಒಣಗಾಕೋದೆಲ್ಲ ಮಾಡ್ತೀನಿ ನಾನು. ಯಾಕೆ ಅಂತಂದರೆ ಅವ್ರನ್ನ ಬಟ್ಟೆ ಒಗೆಯೋಕ್ಕೆ ಬಿಟ್ಬಿಟ್ಟು ನಾನು ಸುಮ್ಮನೆ ಆರಾಮಾಗಿರೋಕ್ಕೆ ನನಗೆ ಇಷ್ಟ ಆಗಲ್ಲ. ನನಗೆ ಯಾರು ಕೆಲಸ ಮಾಡ್ತಾಯಿದ್ರು ಸುಮ್ಮನೆ ಕೂತ್ಕೊಳ್ಳೋಕೆ ಇಷ್ಟ ಆಗಲ್ಲ. ಅವ್ರಿಗೇನಾದರೂ ಹೆಲ್ಪ್ ಆಗೋಂಗೆ ಏನಾದರೂ ಕೆಲಸನ ಮಾಡ್ತಾಯಿದ್ರೆ ಮನಸ್ಸಿಗೆ ಒಂಥರ ನೆಮ್ಮದಿ, ಇಲ್ಲಾಂದರೆ ಮನಸ್ಸಲ್ಲಿ ಏನೋ ಒಂಥರ ಗಿಲ್ಟ್ ಕಾಡ್ತಾನೆ ಇರುತ್ತೆ. ಹಾಗಾಗಿ ನಮ್ಮ ಅತ್ತೆ ಬಟ್ಟೆನ ವಾಶ್ ಮಾಡಿದ್ರೆ ನಾನು ಅದನ್ನ ಜಾಲ್ಸೋದು, ಒಣಗಾಕೋದು, ನೀರು ತೊಗೊಬಂದು ಕೊಡೋದು ಅವ್ರಿಗೆ ಈ ರೀತಿ ಮಾಡ್ತೀನಿ.
ನೋಡಿದ್ರಲ್ಲ ನನ್ನ ಮಗಳು ಎಷ್ಟು ಸಲ ನನ್ನ ಎಬ್ಸಿದ್ಲು ಅಂತಂದ್ಬಿಟ್ಟು. ಅದ್ರ ಮಧ್ಯೆ ಬಸವ ಬೇರೆ ಬಂತು, ಅದ್ರಲ್ಲಿ ಬೇರೆ ಒಂದೆರಡು ಸಲ ಎದ್ದೆ. ಬಟ್ಟೆ ಎಲ್ಲ ಒಗ್ದು ಒಣಗಾಕಾದ್ಮೇಲೆ ಅಡುಗೆ ಕೂಡ ಮಾಡಿದೆ, ಬಸ್ಸಾರು ಮಾಡಿದ್ದೆ. ತುಂಬ ಸಲ ರೆಸಿಪಿನ ತೋರಿಸಿರ್ತೀನಿ ಬಸ್ಸಾರು ರೆಸಿಪಿ, ಹಾಗಾಗಿ ರೆಸಿಪಿ ಎಲ್ಲ ಏನೂ ತೋರಿಸ್ಲಿಲ್ಲ. ಅತ್ತೆ ಕೂಡ ಬಂದರು ಅಷ್ಟೊತ್ತಿಗೆ, ಮುದ್ದೆ ಎಲ್ಲ ಏನು ಮಾಡಬೇಡ ಅನ್ನ ಮಾಡು ಅಂತಂದರು. ಅನ್ನ ಮಾತ್ರ ಮಾಡಿ ಊಟ ಮಾಡಿಕೊಂಡು ನಾವು ತೋಟದ ಕಡೆ ಹೊರಟ್ವಿ. ತೋಟಕ್ಕೆ ಹೋಗ್ಬೇಕಾದ್ರೆ ಇಲ್ಲೇ ಮಧ್ಯದಲ್ಲಿ ಸಿಡ್ಲು ಹೊಡೆದ್ಬಿಟ್ಟು ನಲ್ವತ್ತೇನೋ ಅಡಿಕೆ ಮರ ಬಿದ್ದೋಗಿದೆ ಅಂತ ನಮ್ಮ ಅತ್ತೆ ಹೇಳ್ತಾಯಿದ್ರು. ಅದನ್ನ ನಿಂತ್ಕೊಂಡು ನೋಡ್ತಾ ಇದ್ದೆ. ನಾವು ಅವತ್ತು ತೋಟದಲ್ಲೇ ಇದ್ವಿ. ಎಂಥ ದೊಡ್ಡ ಬೆಂಕಿ ಬಂತು ಅವತ್ತು, ನಮಗಂತೂ ಕೈಕಾಲೆಲ್ಲ ನಡ್ಕನೆ ಬಂದ್ಬಿಡ್ತು, ಅಷ್ಟು ದೊಡ್ಡ ಸಿಡ್ಲು. ಮಳೆ ಬಂದಾಗ ಮರದಡಿಲಿ ಮಾತ್ರ ನಿಂತ್ಕೊಳ್ಳೇಬಾರ್ದು ಅಂತ ನಮ್ಮ ಅತ್ತೆ ಹೇಳ್ತಾಯಿದ್ರು. ಅದನ್ನು ಕೇಳಿಸ್ಕೊಂಡಾಗೆ ಬಂದ್ವಿ. ಮುಂದೆ ಕುರಿ ಕೂಡ ಮೇಯ್ತಾ ಇತ್ತು, ಅದನ್ನು ಕೂಡ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತಕ್ಕೊಂಡೆ. ತೋಟ ಕೂಡ ಬಂದ್ವಿ. ನಮ್ಮ ಮಾವ ಇಲ್ಲಿ ರೋಸ್ ಗಿಡ ಹಾಕಿದ್ದಾರೆ. ಎಷ್ಟು ರೋಸ್ ಬಿಡುತ್ತೆ ಅಂದರೆ ದಿನಕ್ಕೆ ಒಂದು ಮೂರು ನಾಲ್ಕು ಬಿಡುತ್ತೆ ಒಂದೊಂದರಲ್ಲಿ. ನಾನೇ ಹೇಳಿ ಹೇಳಿ ಹಾಕ್ಸಿದ್ದು ಹಾಕಿ ಅಂತಂದ್ಬಿಟ್ಟು, ಪೂಜೆಗಾದರೂ ಆಗುತ್ತೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ನಾನು ರೋಸ್ ಎಲ್ಲ ಮುಡ್ಕೊಳ್ಳೋದು ತುಂಬಾ ಕಡಿಮೆ, ನನಗೆ ಮಲ್ಲಿಗೆ ಹೂವು ಅಂದರೆ ಮಾತ್ರ ಜಾಸ್ತಿ ಇಷ್ಟ. ಬಟ್ ಅವತ್ತೇನೋ ನೋಡಿಬಿಟ್ಟು ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು, ಪುಟ್ಟದಾಗಿತ್ತು. ಅದನ್ನ ಮುಟ್ಕೊಳ್ಳೋಣ ಅಂತಂದ್ಬಿಟ್ಟು ಕಿತ್ಕೊಂಡೆ. ಹಾಗೆ ಬೀನ್ಸ್ ಕೂಡ ಬೆಳೆದಿದ್ರು ಮಾವ, ಅದನ್ನು ಕೂಡ ಇವಾಗ ಬಿಡಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ಮಾವ ಯಾವ ಕೆಲಸನೂ ಮಾಡೋಕ್ಕೆ ಬಿಡೋದಿಲ್ಲ. ಒಂದು ನನಗೆ ಮಾಡೋಕ್ಕೆ ಬರಲ್ಲ ಅನ್ನೋದೊಂದಾದರೆ, ಆಮೇಲೆ ಬಿಸಿಲಲ್ಲಿ ನನಗೆ ಮಾಡೋಕ್ಕೆ ರೂಢಿ ಇಲ್ಲ ಅಂತಂದ್ಬಿಟ್ಟು ನಮ್ಮ ಮಾವ ಯಾವ ಕೆಲಸನೂ ನನಗೆ ಮಾಡೋಕ್ಕೆ ಬಿಡೋದಿಲ್ಲ. ಆದರೂ ನಮ್ಮ ಅತ್ತೆ ಕಲ್ತ್ಕೊಳ್ಳಿ ಬಿಡು ಮಾಡಲಿ ಅಂತಂದ್ಬಿಟ್ಟು ಬಾಯ್ ಮಾಡಿಬಿಟ್ಟು ಸುಮ್ಮನೆ ಮಾಡಿಸ್ತಾರೆ ನಮ್ಮ ಮಾವನ. ವಯಸ್ಸಾದವ್ರ ಕೈಲಿ ಯಾವ ಕೆಲಸನೂ ಮಾಡಿ ಸೈ ಅನ್ನಿಸ್ಕೊಳಕ್ಕಾಗಲ್ಲ. ತೋಟದ ವಿಷಯ ಅಂತ ಬಂದರೆ ನಮ್ಮ ಮಾವನ ಹತ್ರನೇ ಯಾವ ಕೆಲಸ ಮಾಡಿ ಸೈ ಅನ್ನಿಸ್ಕೊಳಕ್ಕಾಗಲ್ಲ. ಆದರೆ ನಮ್ಮ ಅತ್ತೆ ಹೇಳಿದ ಮಾತನ್ನ ಕೇಳಿಕೊಂಡು ನಮ್ಮ ಮಾವ ಕೆಲವೊಂದು ಸರಿ ಸುಮ್ಮನಾಗ್ತಾರೆ, ಅರ್ಥ ಮಾಡ್ಕೊತಾರೆ, ಅದಕ್ಕೊಂದು ಖುಷಿಯಾಗುತ್ತೆ. ಹಾಗೆ ತರಕಾರಿ ಈ ಸಲ ತುಂಬ ಏನು ತರಕಾರಿ ಹಾಕಿಲ್ಲ. ಇವಾಗಿನ್ನೂ ಬೆಂಡೆಕಾಯಿ ಹಾಗೆ ಬದನೆಕಾಯಿ ಎಲ್ಲ ಹಾಕಿದರು. ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ದಾರೆ, ಇನ್ನು ಇವಾಗ ಸ್ಟಾರ್ಟ್ ಆಗ್ತಾಯಿದೆ, ಅದನ್ನ ಇವಾಗ ಕಿತ್ಕೊಳ್ತಾ ಇದ್ದರು. ಹಾಗೆ ಬಾಳೆಗೊನೆ ಕೂಡ ಒತ್ತಾಕಿದ್ರು ಹಣ್ಣು ಮಾಡೋದಕ್ಕೆ, ಹಾಗೆ ಇಟ್ಟಿದ್ರು. ಔಷಧಿ ಎಲ್ಲ ಏನು ಹೊಡೆದಿರ್ಲಿಲ್ಲ, ಹಾಗೆ ಹಣ್ಣು ಮಾಡೋಕ್ಕೆ ಅಂತಂದ್ಬಿಟ್ಟು ಸೊಪ್ಪೆಲ್ಲ ಹಾಕಿಟ್ಟಿದ್ರು. ನಾವು ಬರ್ತೀವಿ ಅಂತಂದ್ಬಿಟ್ಟು ಅದಿನ್ನೂ ಹಣ್ಣು ಆಗಿರಲಿಲ್ಲ. ತೋಟದಲ್ಲಿರೋಕ್ಕೆ ಏನೋ ಒಂಥರ ಖುಷಿಯಾಗುತ್ತೆ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ತೋಟಕ್ಕೆ ಹೋಗಿ ಈ ರೀತಿ ಟೈಮ್ ಸ್ಪೆಂಡ್ ಮಾಡೋದು. ಆದರೆ ನಾವು ಯಾವಾಗಲೂ ಅಲ್ಲೇ ಇರೋಕ್ಕಾಗೋದಿಲ್ಲ. ಒಂದು ರೀಸನ್ ಏನಂದರೆ ಮಕ್ಕಳ ಎಜುಕೇಷನ್ನು ನಾವು ನೋಡಬೇಕಲ್ವ, ಹಾಗಾಗಿ. ಹಾಗೆ ಮಾವನಿಗೆ ಎಳ್ನೀರು ಕುಡಿಬೇಕು ಅಂತ ಕೇಳಿದೆ, ಅವರು ಕೂಡ ಎಳ್ನೀರು ಕಿತ್ತಾಕ್ತಾಯಿದ್ರು. ನನ್ನ ಮಗಳು ಹೋಗಿ ಎತ್ಕೊಬರೋಕ್ಕೆ ಹೋಗಿದ್ದಾಳೆ.
ತಮರಪ್ಪ
ಎತ್ತಕ್ಕೆ ಹೋಗಲ್ಲಪ್ಪ.
ತಮರ thank you ಮಗಳೇ. ಉಕ್ಕೊಂಡು ತಗೋಕೋಗೋಯ್ತು. ಒಂದು ಎರಡು ಕೆ ಜಿ ಮೂರು ಕೆ ಜಿ ಐತ್ಕೊಂಡ್ ಪಾಪ ಪಾಪ ಓದ್ತಿತ್ತಾ ಇನ್ನೊಂಥರ ನೋಡ್ಕರಡಿ ಹೆಂಗ್ ತಂದ್ಲು.
ಬದುಕ್ ಮಾಡ್ತೀವಿ ತೋಟದ ಬದುಕ.
ಇಲ್ಲ.
ಯಾಕೆ?
ಎಳ್ನೀರು ಕುಟ್ಕೊಂಡು ಕೂತಿದ್ವಿ. ಅಷ್ಟೊತ್ತಿಗೆ ನಾದಿನಿ ಕೂಡ ಫೋನ್ ಮಾಡಿದರು, ನಮ್ಮತ್ತೆ ಊರಿಗೆ ಹೋಗಿದ್ರಲ್ಲ ಅದನ್ನ ಏನಾಯಿತು ಅಂತ ಕೇಳೋಕ್ಕೆ ಅಂತಂದ್ಬಿಟ್ಟು. ನಮ್ಮತ್ತೆ ಮತ್ತು ಮಾವ ಮಾತಾಡ್ಕೊ ಕೂತಿದ್ರು. ಹಾಗೆ ನನ್ನ ಮಕ್ಕಳು ಆಟ ಆಡೋಕ್ಕೆ ಹೋಗಿದ್ರು. ಅವ್ರಿಗೆ ತೋಟಕ್ಕೆ ಬಂದುಬಿಟ್ರೆ ನೀರಲ್ಲಿ ಆಟ ಆಡೋದು, ಮಣ್ಣಲ್ಲಿ ಆಟ ಆಡೋದು ತುಂಬಾ ಖುಷಿ ಆಗುತ್ತೆ ಅವ್ರಿಗೆ. ಸಿಟಿಲೆಲ್ಲ ಹಂಗೆ ಆಡೋಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ನಾವು ಕೂಡ ಸುಮ್ಮನೆ ಆಗ್ತೀವಿ. ನಮ್ಮ ಅತ್ತೆ ಮಾವ ಕೂಡ ನೀರಿಗೇನು ಬರೋಣ ಇಲ್ಲಿ, ಮಣ್ಣಲ್ಲಿ ಆಟ ಆಡಿದ್ರೆ ನೀರಲ್ಲಿ ಸ್ನಾನ ಮಾಡ್ಕೊಳ್ತಾರೆ ಬಿಡು, ನಾನು ಬಟ್ಟೆ ಒಗ್ದಾಕ್ತೀನಿ ಅಂತ ನಮ್ಮ ಅತ್ತೆನೂ ಹೇಳ್ತಾರೆ. ಹಾಗಾಗಿ ಅವ್ರ ಮುಂದೆ ನಾನೇನು ಹೇಳೋಕ್ಕಾಗಲ್ಲ, ಯಾಕೆಂದರೆ ಅಜ್ಜಿ ತಾತ ಅಂತ ಇದ್ದರೆ ಮೊಮ್ಮಕ್ಕಳಿಗೆ ಒಬ್ಬು ಜಾಸ್ತಿನೇ ಆಗಿಬಿಡುತ್ತೆ. ಅದರಲ್ಲೂ ನಮ್ಮ ಮಾವ ಅಂತೂ ಇದ್ದರೆ ನನ್ನ ಮಗನಿಗಂತೂ ಇನ್ನೂ ಕೊಂಬೆ ಬಂದುಬಿಡುತ್ತೆ. ಒಂದು ಏಟು ಹೊಡೆಯಂಗಿಲ್ಲ, ನಮ್ಮ ಮಾವನೇ ಹತ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಅಷ್ಟು ಪ್ರೀತಿ ಮೊಮ್ಮಕ್ಕಳಂದರೆ ನಮ್ಮ ಮಾವನಿಗೆ. ನಮ್ಮ ಅತ್ತೆ ಆದರೆ ಸ್ವಲ್ಪ ಹೊಡೆದ್ರೆ ಮಕ್ಕಳಿಗೆ ಬುದ್ಧಿ ಬರುತ್ತೆ ಅಂತ ಅವ್ರಿಗೂ ಗೊತ್ತು, ಯಾಕೆಂದರೆ ಅವರು ಒಂದು ಅಮ್ಮ ಆಗಿ ಮಕ್ಕಳನ್ನ ಬೆಳೆಸಿದಾರಲ್ಲ. ಸೊ ಹಾಗಾಗಿ ಹುಟ್ಟಿದ ಹಳ್ಳೀಲೇ ಆದರೂ ಬೆಳೆದಿದ್ದೆಲ್ಲ ಸಿಟಿಲೇ. ಬದುಕು ಅನ್ನೋದು ಎಲ್ಲನೂ ಕಲಿಸ್ಕೊಟ್ಬಿಡುತ್ತೆ. ಜಾಸ್ತಿ ಹಳ್ಳೀಲಿ ಇರೋದಿಲ್ಲ, ಆದರೂ ಹಳ್ಳಿಗೆ ಹೋದಾಗ ಹಳ್ಳೀಲಿ ಯಾವ ರೀತಿ ಇರಬೇಕು, ಅಲ್ಲಿ ಜನರ ಹತ್ರ ಯಾವ ರೀತಿ ಮಾತಾಡಬೇಕು, ಹಾಗೆ ಅತ್ತೆ ಮಾವನ್ನ ಯಾವ ರೀತಿ ನೋಡ್ಕೋಬೇಕು, ಅವ್ರನ್ನ ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಇಷ್ಟು ವರ್ಷದಲ್ಲಿ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನನಗೆ ಯಾವ ಕೆಲಸನೂ ಬರೋದಿಲ್ಲ ಅಂತ ನಾನು ಹೇಳೋಕ್ಕೋಗಲ್ಲ. ಬರಲ್ಲ ಅನ್ನೋ ಕೆಲಸನ ಅಟ್ಲೀಸ್ಟ್ ಕೇಳಾದರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾವೊಂದು ಕೆಲಸ ಜಾಸ್ತಿ ಮಾಡೋದ್ರಿಂದ ನಮಗೆ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ, ಖುಷಿ ಕೊಡುತ್ತೆ. ಆದಷ್ಟು ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೋಬೇಕು. ಬ್ಯುಸಿಯಾಗಿ ಇಟ್ಕೊಂಡ್ರೆ ಮನಸ್ಸಲ್ಲಿ ಯಾವ ಟೆನ್ಷನೂ ಇರೋದಿಲ್ಲ, ಯಾವ ಯೋಚನೆ ಮಾಡೋಕ್ಕೆ ಟೈಮ್ ಕೂಡ ಇರೋದಿಲ್ಲ. ಸೊ ಇಷ್ಟು ಹೇಳ್ತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಧನ್ಯವಾದಗಳು.